ಈ ಸುಮಂತ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಾಳೆಗೆ ಒಂದು ತಿಂಗಳಾಯಿತು ಅಂತ ಅನ್ಕೊಳ್ಳೋಣ ಅಲ್ವಾ?
ಹೌದೌದು.
ಹದಿನಾಲ್ಕು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗಿನ ಜಾವ ಸುಮಂತ್ ಸಾವಾಗಿರುವಂಥದ್ದು.
ಸರಿ.
ಸೊ ಇದರ ಬೆನ್ನಲ್ಲೇ ಇದೀಗ ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ಸುದ್ದಿ ಓಡಾಡ್ತಾ ಇದೆ. ಆ ಜ ಆ ಸಂದರ್ಭಕ್ಕೆ ಯಾರೋ ಒಬ್ಬ ಮುಸುಕುದಾರಿ ಬೈಕಲ್ಲಿ ಹೋಗಿದ್ದ ಅನ್ನೋ ಥರ. ಸೊ
ಹಾಂ, ಹೇಳ್ತಾ ಇದ್ದಾರೆ. ಅದು ಕ್ಲಿಯರ್ನೆಸ್ ನಮಗೆ ನಾವು ನೋಡಿದ್ದು ಅಂತ ಹೇಳಿ ಅಲ್ಲ ಅದು. ಅದರ ನಂತರ ಜನರು ಅಲ್ಲೇ ಇದ್ದ ಜನರು ಹೇಳ್ತಾ ಇದ್ದಾರೆ ಅದು.
ಹ್ಞೂ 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 ಹ್ಞೂ
ಹ್ಞೂ ಆ ಬಗ್ಗೆ ಪೊಲೀಸ್ನವರು ಆ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ ಅದು.
ಕ್ಲಾರಿ ಓಕೆ ಓಕೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಹಾಗಾದರೆ.
ಕ್ಲಾರಿಟಿ ಅಂತ ನಮಗೆ ಹೇಳಕ್ಕೆ ಆಗ್ತಾ ಇಲ್ಲ, ಜನರು ನೋಡಿದವರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಲೋಕನಾ ಲೋಕನಾಥ್ ಅಂತಂದರೆ ನಿಮ್ಮ ಮನೆಯ ಸುತ್ತಮುತ್ತ ಆಸ್ಪಾಸ್ನವರ ಹಾಗೆ ಅಲ್ವಾ?
ಹೌದು, ಆ ರೋಡ್ ಸೈಡ್, ಆ ರೋಡಿಗೆ ಸೈಡಿಗೆ ಇರುವಂಥ ಮನೆ ಅದು.
ಹಾಂ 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 ಅದು ಅಂದರೆ ಮೇನ್ ರೋಡ್ಗೆ ಸೇರುವ ಸೇರುತ್ತಾ ಅವ್ರ ಮನೆ ಸಮೀಪ ಇರುವಂಥದ್ದು?
ಮೈ ಮೈನ್ ರೋಡ್ ಅಂತ ಅಲ್ಲ, ನಮ್ಮ ಒಳಗೆ ಬರುವಂಥ ರೋಡಿಗೆ,
ಓಕೆ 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 ಅಂದರೆ ಈ ಸುಮಂತ್ ಓಕೆ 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 ಹಾಂ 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 ಈ ಸುಮಂತ್ ಸುಮಂತ್ ಓಡಾಟಕ್ಕೆ ಅಂದರೆ ಸುಮಂತ್ ಏನು ಮೃತದೇಹ ಸಿಕ್ಕಿರೋ ಜಾಗಕ್ಕೂ ಅವರ ಮನೆಗೂ ತುಂಬ ದೂರನಾ ಅಥವಾ?
ನಮ್ಮ ಅಂಗಳಕ್ಕೆ ಬರ್ತದಲ್ಲ ಆ ರೋಡಿಗೆ ಸರ್. ಹಾಂ, ಸ್ವಲ್ಪ ದೂರ ಇದೆ. ಈ ಕಡೆ ಹತ್ತಿ ಹೋಗ್ಬೇಕಷ್ಟೆ.
ಹ್ಞೂ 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 ಓಕೆ ಹ್ಞೂ
ಈ ಕಡೆ ಹತ್ತಿ ಹೋಗುವಂಥ ದಾರಿಯಲ್ಲೇ ಹೋಗ್ಬೇಕಷ್ಟೆ. ಹೌದು.
ಹ್ಞೂ ಹ್ಞೂ ಯಾವ ಸಂದರ್ಭಕ್ಕೆ ಗಮನಿಸಿದ್ದಂತೆ ಅವರು ಅಂದರೆ ಆ ಸಮಯಕ್ಕೆ?
ಏನು?
ಅಂದರೆ ಈಗ ಒಬ್ಬ ಬೈಕ್ನಲ್ಲಿ ಮುಸುಕುದಾರಿ ಹೋಗಿದ್ದ, ತುಂಬ ಲೈಟ್ ಕೂಡ ತುಂಬ ಫೋಕಸ್ ಆಗಿತ್ತು.
ಹ್ಞೂ ಹೌದು.
ಹಾಂ, ಅದೇ ಎಷ್ಟು ಸಮಯ ಅಂದಾಜು ನಿಮ್ಮ ಹತ್ರ ಮಾಹಿತಿಯ ಪ್ರಕಾರ?
ಐದು ಹದಿಮೂರು, ಐದು ಕಾಲರ ಒಳಗೆ, ಐದು ಹದಿಮೂರು ಏನೋ ಹೇಳಿದರು, ಹೇಳಿದಾಗೆ ಆಯಿತು ಅವತ್ತಲ್ಲಿ.
ಹಾಂ ಹಾಂ ಹೆಚ್ಚು ಹ್ಞೂ ಹ್ಞೂ ಹೆಚ್ಚು ಕಡಿಮೆ ಐದು ಕಾಲು ಆಸುಪಾಸು.
ಹೌದು ಹೌದು.
ಓಕೆ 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 ಅವತ್ತು ಸುಮಂತ್ ಬೆಳಗಿನ ಐದು ಗಂಟೆ ಆಸುಪಾಸೇ ಹೋಗಿದ್ದಲ್ವಾ ಹಾಗಾದರೆ?
ಹಾಂ, ನಾಲ್ಕು ಮುಕ್ಕಾಲು ಹೇಳಿದ್ದಾನೆ ಒಂದು ದಿವಸ ಮೊದಲು ಹೇಳಿದ್ದಾನಂತೆ ತಾಯಿ ಹತ್ರ, ನಾಲ್ಕು ಮುಕ್ಕಾಲಕ್ಕೆ ಹೋಗ್ತೇನೆ.
ಹ್ಞೂ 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 ಹ್ಞೂ
ನಾಲ್ಕು ಮುಕ್ಕಾಲು ಐದರ ಒಳಗೆ.
ಹ್ಞೂ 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 ಹಾಗಾದರೆ ಈ C C T V footage ಈ ಥರದ್ದೇನೂ ಪತ್ತೆ ಆಗಿಲ್ವಲ್ಲ ನಿಮ್ಮ ಗಮನಕ್ಕೆ?
ಅಲ್ಲಿ ಸಿ ಸಿ ಟಿ ವಿ ಅಲ್ಲಿ ಸಿ ಸಿ ಟಿ ವಿಯಲ್ಲಿ ಹತ್ತಿರದಲ್ಲಿ ಇಲ್ಲ, ಸ್ವಲ್ಪ ಆಚೆ ಏನೋ ಒಂದು ಇರಬೇಕು. ಅದರಲ್ಲಿ ಏನಾಗಿದೆ ಅಂತ ಮಾಹಿತಿ ನನಗೆ ಸಿಕ್ಕಲಿಲ್ಲ ಅದು.
ಹ್ಞೂ ಹ್ಞೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಹಾಗಾದರೆ.
ಇಲ್ಲ ಇಲ್ಲ
ಈ ಲೋಕನಾಥ್ ಅವರ ಮನೆ ಸುತ್ತಮುತ್ತ ಏನಾದರೂ ಸಿ ಸಿ ಟಿ ವಿ ಈ ಥರದ್ದು ಏನಾದರೂ?
ಇಲ್ಲ, ಅವರ ಮನೆ ಹತ್ತಿರ ಇಲ್ಲ.
ಓಕೆ ಓಕೆ ಅವರು ನೋಡಿದ್ದಷ್ಟೇ ಬೆಳಗಿನ ಜಾವ ಅವರು ಕೂಡ ಧನುರ್ ಪೂಜೆಗೆ ಹೋಗ್ತಾ ಇರುವಂಥವ್ರು ಹಾಗಾದರೆ.
ಹೌದೌದು ಹೌದೌದು ಹೌದು
ಅವರು ಎದ್ದು ರೆಡಿಯಾಗಿ ಹೋಗ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಬೈಕಲ್ಲಿ ವೇಗವಾಗಿ ಹೋದಂಥ ವ್ಯಕ್ತಿಯನ್ನು ಗಮನಿಸಿದ್ದಾರೆ ಅಂತ ಅವರು ಮಾಹಿತಿಯನ್ನು ಹಂಚ್ಕೊಂಡಿರುವಂಥದ್ದು ಹಾಗಾದರೆ.
ಹೌದೌದು.
ಈ ಬಗ್ಗೆ ಪೊಲೀಸರು ಕೂಡ ಅವ್ರನ್ನ ಇದ್ರ ಬಗ್ಗೆ ಮಾತನಾಡ್ಸಿದಾರಾ ಏನಾದರೂ ನಿಮ್ಮ ಗಮನಕ್ಕೆ?
ಹಾಂ, ಹುಡು ಹುಡುಕಾಟದಲ್ಲಿ ಇದ್ದಾರೆ ಅವರು, ಕೇ ಇದ್ದಾರಂತೆ ಅಲ್ಲಲ್ಲಿ.
ಹ್ಞೂ ಹ್ಞೂ
ತನಿಖೆ ಅದರ ಬಗ್ಗೆ ಮಾಡ್ತಾ ಇದ್ದಾರೆ ಪೊಲೀಸ್ನವರು.
ಹ್ಞೂ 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 Okay okay. ಈಗ ಅದೇ ಈ ಈ ಒಂದು ಹಂತದಲ್ಲಿನೇ ಈಗ ಈ ಒಂದು ತಿಂಗಳು ಹತ್ರ ಹತ್ರ ಬರ್ತಾ ಇದ್ದಂತೆ ಈಗ ನಿನ್ನೆ ಮೊನ್ನೆಯಿಂದ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇರುವಂಥದ್ದು.
ಹೌದು.
ಲೋಕನಾಥ್ ಅನ್ನುವಂಥ ವ್ಯಕ್ತಿ ಬೈಕಲ್ಲಿ ಹೋಗಿರುವಂಥ ವ್ಯಕ್ತಿಯನ್ನ ಗಮನಿಸಿದ್ದಾರೆ, ಆದರೆ ಆ ಬೈಕಲ್ಲಿ ಹೋಗಿರುವಂಥ ವ್ಯಕ್ತಿ ಯಾರು, ನಂಬರ್ ಏನು, ಯಾವುದು ಕೂಡ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ.
ಇಲ್ಲ ಇಲ್ಲ,
ಓಕೆ,
ಹಾಂ, ಅದು ಯಾವುದು ಅವರಿಗೂ ಗೊತ್ತಿಲ್ಲ ಅಲ್ಲ, ಬೆಳಗ್ಗಿನ ಜಾವ.
ಸ್ಪಷ್ಟತೆ ಇಲ್ಲ ಹಾಗಾದ್ರೆ. ಹ್ಮ್ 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 ಓಕೆ ಓಕೆ ಓಕೆ.
ಹೌದೌದು. ಹ್ಞೂ ಈ ಅವನನ್ನು ಹಿಡಿದ್ರೆ ಇದರಲ್ಲಿ ಏನಾದರೂ
ಪ್ರೂವ್ ಆಗ್ಬೋದಾ, ಸಾಕ್ಷಿ ಏನಾದರೂ ಸಿಗಬಹುದು ಅನ್ನೋ ಥರ ಹಾಗಾದ್ರೆ?
ಮತ್ತು ಸಿಗ್ಬಹುದು ಎನ್ನುವಂತಹ ಒಂದು ಭರವಸೆ ಉಂಟು ನಮಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ರೋಡಲ್ಲಿ ಬೇರೆ ಎಲ್ಲಿಗೂ ಹೋಗುವಾಗಿಲ್ಲ, ಬಂದರೆ ಒಂದು ಐದು ಮನೆ, ಐದು ಮನೆಗೂ ಯಾವ ಬೈಕು ಬರಲಿಲ್ಲ ಅವತ್ತು.
ಓಕೆ.
ನೆಂಟರಾಗಲಿ ಯಾರಾಗಲಿ ಬರಲಿಲ್ಲ ಐದು ಮನೆಗೂ ಕೂಡ.
ಹ್ಮ್ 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 ಅಂದರೆ ಈಗ ಲೋಕನಾಥ್ ಅವರು ಗಮನಿಸಿರೋ ಪ್ರಕಾರ ಲೋಕನಾಥ್ ಅವ್ರ ಮನೆ ಮುಂದೆ ಹೋಗಿರುವಂಥ ಬೈಕು ಅಲ್ಲಿರುವಂಥವ್ರು ಯಾರಿಗೂ ಕೂಡ ಸಂಬಂಧ ಇಲ್ಲ ಹಾಗಾದ್ರೆ, ಬೈಕಲ್ಲಿ ಅಷ್ಟೊತ್ತಲ್ಲಿ ಯಾರು ಓಡಾಡಲ್ಲ ಹಾಗಾದ್ರೆ.
ಇಲ್ಲ ಇಲ್ಲ ಇಲ್ಲ, ಈ ರೋಡಿಗೆ, ನಮ್ಮ ರೋಡಿಗೆ ಬರ ಬರುವವರು ಯಾರಿಲ್ಲ.
ಹಾಂ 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 ಅಂದರೆ ಹ್ಮ್ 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 ಅದೇ ಇವಾಗ ನಿಮ್ಮ ನಾಲ್ಕೈದು ಮನೆಗಳೇನಿದ್ದಾವೆ ಆ ರೋಡಿಗೆ ಆ ಸಂದರ್ಭಕ್ಕೆ ಬರುವಂಥವ್ರು ಯಾರು ಇಲ್ಲ ಹಾಗಾದ್ರೆ.
ಹಾಂ, ಇಲ್ಲ, ಬಂದರೆ ಯಾರಾದರೂ ಬಂದಿರಬೇಕಿತ್ತಲ್ಲ, ಯಾರ ಮನೆಗೂ ಬಂದಿಲ್ಲ.
ಓಕೆ, ಯಾರ ಮನೆಗೂ ಯಾರೂ ಬಂದಿಲ್ಲ ಹಾಗಾದ್ರೆ.
ಬಂದಿಲ್ಲ
ಹಾಂ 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 ಅಂದರೆ ಈಗ ಆ ಒಂದು ಬೈಕ್ ಹೋಗಿರುವಂಥ ಒಂದು ಲೊಕೇಶನನ್ನು ಲೋಕನಾಥ್ ಅವ್ರು ನೋಡಿದಂಥ ಸಂದರ್ಭದಲ್ಲಿ ಆ ಒಂದು ಲೊಕೇಶನ್ಗೆ ಬೇರೆ ಹೊರಗಿನವರು ಬರೋದಕ್ಕೆ ಯಾರು ಕೂಡ ಸಾಧ್ಯ ಇರದೇ ಇರುವಂಥ ಲೊಕೇಶನಲ್ಲಿ ನೋಡಿದ್ದಾರೆ ಹಾಗಾದ್ರೆ.
ನೋಡಿ. ಹೌದು ಹೌದು ಹೌದು.
ಓಕೆ ಓಕೆ. ಈಗ ಮೇನ್ ರೋಡಲ್ಲಿ ಅಲ್ಲ, ಈಗ ಸಹಜವಾಗಿ ಬೇರೆ ಬೇರೆ ವಾಹನಗಳು ಓಡಾಡುವಂಥ ಸಹ ರೋಡಲ್ಲಿ ಅಲ್ಲ.
ಅಲ್ಲ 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 ಅಲ್ಲ, ನಮ್ಮ ಐದು ಮನೆಗೆ ಬರುವಂಥ ರೋಡಲ್ಲಿ ಅಲ್ಲಿ ಆಚೆ ಕೆಳಗಡೆ ಪಾಸ್ ಆಗ್ತದೆ,
ಓಕೆ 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 ಓಕೆ. ಹಾಂ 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 ಅದೇ.
ಬೇರೆ ಎಲ್ಲಿಯೂ ಅಲ್ಲಿ ಹೋಗುವಾಗೆ ಇಲ್ಲ ಆ ರೋಡ್.
ಹ್ಞೂ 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 ನಿಮ್ಮವರು ಅಂದರೆ ನಿಮ್ಮ ಏರಿಯಾ ಸುತ್ತಮುತ್ತಲಿನ ಜನಗಳು ಹಾಗಾದರೆ ಯಾರೂ ಓಡಾಡಿಲ್ಲ ಅಷ್ಟು ಆ ಸಂದರ್ಭಕ್ಕೆ?
ಇಲ್ಲ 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 ಇಲ್ಲ
ಯಾರು ಯಾರ ಮನೆಗೂ ನೆಂಟರು ಬಂದಿರೋ ಏನಿಲ್ಲ ಹಾಗೆ.
ಇಲ್ಲ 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 ಇಲ್ಲ.
Okay okay okay. ಹ್ಞೂ ಹ್ಞೂ ಒಟ್ಟಾರೆ ಈಗ ಆ ಒಂದು ಮುಸುಕುದಾರಿ ವ್ಯಕ್ತಿ ಏನು ಬಂದಿದ್ದ ಆತನ ಮೇಲೆ ಒಂದಿಷ್ಟು ಈಗ ಅನುಮಾನ ಅಂಥದ್ದೆಲ್ಲ ಹುಟ್ಕೊಳ್ತಾ ಇದೆ.
ಹೌದೌದು.
ಲೋಕನಾಥ್ ಅವರು ಈ ಮುಂಚೆನೇ ನಿಮ್ಮ ಹತ್ರ ಇದನ್ನ ಹೇಳ್ಕೊಂಡಿದ್ರಾ ಅಥವಾ ಈಗಷ್ಟೇ ಈ ಸುದ್ದಿ ಆಗ್ತಿರೋದಾ?
ಇಲ್ಲ, ನನಗೆ ಹೊರಗಿನಿಂದಲೇ ಸುದ್ದಿ ಬಂದದಷ್ಟೇ, ಅದು ಸ್ಪಷ್ಟವಾಗಿ ಹೇಳಿಲ್ಲ.
ಹ್ಞೂ ಹ್ಞೂ
ಅದು ಈಗ ಎಲ್ಲರೂ ಮಾತಾಡುವಾಗ ನನಗೆ ಬಂತಷ್ಟೇ.
ಹ್ಞೂ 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 ಇದ್ರ ಬಗ್ಗೆ ಚರ್ಚೆ ಮಾಡಿದ್ರಿ ಲೋಕನಾಥ್ ಅವ್ರ ಜೊತೆಗೆ ಹಾಗಾದರೆ?
ಹ್ಞೂ ಹಾಂ, ಅದರ ನಂತರ ಮಾತಾಡಿದ್ದೇನೆ ನಾನು.
ಹ್ಞೂ ಹ್ಞೂ
ಹ್ಞೂ
ಬೇರೆ ಹೆಚ್ಚು ಏನು ಮಾಹಿತಿ ಲಭ್ಯ ಆಗಿಲ್ಲ ಹಾಗಾದರೆ?
ಇಲ್ಲ ಇಲ್ಲ,
ಪೊಲೀಸ್ನವ್ರಿಗೂ ಇದು ಮಾಹಿತಿ ತಲುಪಿದೆ ಹಾಗಾದರೆ?
ತಲುಪಿದೆ ತಲುಪಿದೆ.
ಹ್ಞೂ ಹ್ಞೂ ಆ ನಿಟ್ಟಿನಲ್ಲೂ ತನಿಖೆ ಮಾಡ್ತಾ ಇದ್ದಾರಂತ ಏನಾದರೂ ಮಾಹಿತಿ ಅನ್ಕೊ
ಮಾಡ್ ಹಾಂ, ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅವರು ಪೊಲೀಸ್ನವರು.
ಹ್ಞೂ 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 ಓಕೆ ಓಕೆ ಓಕೆ. ಅದೇ ಸುಮಂತ್ ಸಾವಿಗೆ ನ್ಯಾಯ ಸಿಗಬೇಕಾಗಿದೆ ಸತತವಾಗಿ ನಮ್ಮ ಪ್ರಯತ್ನವೂ ಕೂಡ.
ಸರಿ ಸರಿ, ಹೌದು
ಅದೇ ಒಂದು ತಿಂಗಳಾಯಿತು ಹತ್ರ ಹತ್ರ, ನಾಳೆಗೆ ಹದಿನಾಲ್ಕು ತಾರೀಕು ಬಂದರೆ ಒಂದು ತಿಂಗಳಾಯಿತು.
ಹೌದು.
ಹೌದು
ಹ್ಞೂ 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 ಈಗ ಸುಮಂತ್ ಇದ್ದಿದ್ರೆ ಈಗಾಗಲೇ ಪ್ರಾಜೆಕ್ಟ್ಗೂ ಕೂಡ ಹೋಗಿ ಬರ್ತಾ ಇದ್ದ ಅಂತ ಕಾಣಿಸುತ್ತೆ.
ಹೌದೌದು.
ಹ್ಞೂ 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 ಓಕೆ ಓಕೆ ಓಕೆ. ಈಗ ಈ ಒಂದು ಅವರ ಅಣ್ಣನ ಮೇಲೆ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇತ್ತಲ್ಲ, ಅದ್ರ ಬಗ್ಗೆ ದೂರನ್ನು ಕೊಟ್ಟಿದ್ರೆ ಅದ್ರ ಬಗ್ಗೆ ಏನಾದರೂ ಪೊಲೀಸರು ಪ್ರತಿಕ್ರಿಯೆ ನೀಡಿದ್ರಾ ಅಥವಾ?
ಅದು ಕ್ಲಿಯರೆನ್ಸ್, ಅದನ್ನು ಕ್ಲಿಯರೆನ್ಸ್ ಮಾಡಿ ಒಂದು ಕಾಪಿ ಕೊಟ್ಟಿದ್ದಾರೆ ನಮಗೆ.
ಹ್ಞೂ ಈಗ ವಾಪಸ್ ಒಂದು ಕಾಪಿ ಕೊಟ್ಟಿದ್ದಾರಾ ಅದ್ರ ಬಗ್ಗೆ?
ಹಾಂ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದು ಕ್ಲಿಯರೆನ್ಸ್ ಆಯಿತು ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಮಾತಾಡಿಸಿದ್ದೇವೆ ನಾವು ಅದನ್ನು. ಅವರು ಹೇಳಿದ್ದೆ ತಪ್ಪು ಅಂತ ಹೇಳಿದ್ದಾರೆ.
ಹ್ಞೂ ಓಕೆ ಓಕೆ ಓಕೆ. ಈಗ ಅಲ್ಲ, ಅವರ ವಿರುದ್ಧ ಏನಾದರೂ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರಾ ಪೊಲೀಸರು?
ಇಲ್ಲ, ನಾನು ನನಗೆ ಆಲೋಚಿಸಲಿಲ್ಲ, ನನಗೆ ಕಾನೂನು ಕ್ರಮದಲ್ಲಿ ಹೋಗ್ಬೋದಿತ್ತು.
ಹ್ಞೂ
ಅವರಾಗಿ ಬಂದು ತಪ್ಪು ಹೇಳಿದರೆ ನಾವು ಯಾವ ಕಾನೂನು ಹೋಗುವಂಥದ್ದು ಹೋಗುವ ರೀತಿಯಲ್ಲಿ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲ ಇಲ್ಲ ಅಂತ ಅವರಾಗಿ ತಪ್ಪು ಕೇಳದಿದ್ದರೆ ಹೋಗ್ತೇವೆ ನಾವು.
ಹ್ಞೂ ಹ್ಞೂ ಇನ್ನೂ ಈ ಇದಕ್ಕೆ ಸಂಬಂಧಪಟ್ಟಾಗೆ ಅವ್ರು ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ನಿಮಗೆ?
ಇಲ್ಲ ಇಲ್ಲ.
ಅಂದರೆ ಈ ರೀತಿಯಾಗಿ ಆರೋಪ ಮಾಡಿರುವಂಥ ವ್ಯಕ್ತಿ ನಿಮಗೆ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ?
ಅದೇ ಯೂಟ್ಯೂಬ್ ಅದೇ ಯೂಟ್ಯೂಬ್ ಚಾನಲಲ್ಲಿ ನಾನು ಹೇಳಿದ್ದು ಸುಳ್ಳು ಅಂತೇಳಿ ಅವ್ರು ಹೇಳಬೇಕು.
ಹಾಂ. ಹ್ಞೂ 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 ಹ್ಞೂ
ಬಂದು ಮಾತಾಡಿ ಅದರಲ್ಲಿ ಕರೆಕ್ಟ್ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮಗೆ ಈ ಸಾವಿರಾರು ಜನ ನೋಡಿದ ಯೂಟ್ಯೂಬ್ ಅದು ಲಕ್ಷಗಟ್ಟಲೆ ಜನ ನೋಡಿದ್ದಾರೆ.
ಹ್ಞೂ ಹ್ಞೂ
ಆ ಲಕ್ಷಗಟ್ಟಲೆ ಜನರಿಗೂ ಅವ ಹೇಳಬೇಕು.
ಹ್ಞೂ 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 ಈಗ ಅಂದರೆ ನಿಮಗೆ ಪ್ಲೋ ಪೊಲೀಸರು ಇದ್ರ ಬಗ್ಗೆ ಅದು ಅವ್ರು ಹೇಳಿರುವಂಥ ಸುಳ್ಳು ಅನ್ನೋದು ರೀತಿಯಾಗಿ ನಿಮಗೆ ಈಗಾಗಲೇ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಬಟ್ ಅವ್ರ ವಿರುದ್ಧ ಏನು ಕ್ರಮ ತೆಗೆದುಕೊಂಡಿಲ್ಲ ಇಲ್ಲಿವರೆಗೂ?
ಇಲ್ಲ ಇಲ್ಲ ಇಲ್ಲ.
Okay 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 okay. ಏನು ಇದ್ರ ಬಗ್ಗೆ ಏನಾದರೂ ಕೇಳಿದ್ರಾ, ಕ್ರಮ ಏನಕ್ಕೆ ತಗೊಂಡು ತಗೊಂಡಿಲ್ಲ ಅವ್ರ ವಿರುದ್ಧ ಅಂತ ಈ ಥರದ್ದು?
ಅದನ್ನು ನಾವು ಇಲ್ಲಿ ಮುಗಿಸಿದ್ದೇವೆ. ಹೆಚ್ಚಿನದು ನಮಗೆ ಪ್ರೈವೇಟಾಗಿ ಹೋಗಬೇಕಷ್ಟೇ ಹೇಳಿದರು.
ಹ್ಞೂ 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 ಈಗ ಒಂದು ವಿಚಾರ ಹೋಗಬೇಕು ಅಂದರೆ ಬೇರೆ ಬೇರೆ ವಿಚಾರಗಳು ಮಧ್ಯದಲ್ಲಿ ಬರ್ತಾ ಇದ್ದಾವೆ.
ಹಾಂ,
ಈಗ ಸುಮಂತ್ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕಾ, ಆ ಮಧ್ಯೆ ಇದರಲ್ಲಿ ಈ ರೀತಿಯಾಗಿ ಏನೇನೋ ಆರೋಪಗಳು ಕೇಳೋದ್ರ ಬಗ್ಗೆ ಗಮನ ಕೊಡಬೇಕು, ಈ ರೀತಿಯಾದ ಗೊಂದಲ ಆಗುತ್ತೆ ಸಹಜವಾಗಿ.
ಹೌದು ಹೌದೌದು. ಹಾಂ, ಅದೇ ನಮಗೆ ಇದರ ನಡುವಿನಲ್ಲಿ ಇದನ್ನು ಕೂಡ ಕಷ್ಟ ಆಗ್ತದೆ ಸ್ವಲ್ಪ ನಿಭಾಯಿಸೋದಕ್ಕೆ.
ಹ್ಞೂ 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 ಹಾಗಾದರೆ
ಹ್ಞೂ ಆದರೂ ಕೂಡ ಅವರು ತಪ್ಪು ಇದು ಬಂದು ಇಲ್ಲಿ ಕೇಳದಿದ್ದರೆ ಅದರ ಬಗ್ಗೆ ನಾವು ಆಲೋಚಿಸ್ತೇವೆ ಮುಂದೆ.
ಹ್ಞೂ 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 ಅಲ್ಲ, ಈಗ ಇದು ಇದುವರೆಗೂ ಕೂಡ ಯಾವುದೇ ಪ್ರತಿಕ್ರಿಯೆ ಬಂದಿಲ್ವಲ್ಲ ಅವ್ರ ಕಡೆಯಿಂದ?
ಇಲ್ಲ ಇಲ್ಲ ಇಲ್ಲ, ಯಾವುದು ಕೇಳಿ ಅವರ ಕಡೆಯಿಂದ ಬಂದೂ ಇಲ್ಲ.
ಹ್ಞೂ ಹ್ಞೂ ನಿಮ್ಮ ಜೊತೆ ಫೋನ್ ಮಾಡಿ ಸಂಪರ್ಕ ಮಾಡಿ ಮಾತನಾಡುವಂಥದ್ದು ಯಾವುದೂ ಆಗಲಿಲ್ಲ?
ಇಲ್ಲ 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 ಇಲ್ಲ. ನಾವು ಫೋನ್ ಮಾಡಿ ಮಾತಾಡಿದರೆ ನಾವು ಅದಕ್ಕೆ ಉತ್ತರವೂ ಕೊಡುವುದಿಲ್ಲ ಅವರಿಗೆ.
ಹ್ಞೂ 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 ಹ್ಞೂ
ಅವರು ಒಂದು ಸಲ ಅದು ಬಂದಿಲ್ಲ ಅಲ್ಲ, ಬಾರದೆ ಅವ ಹಾಕಿದ ಕಾರಣ ಒಮ್ಮೆ ಬಂದು ಮಾತನಾಡಿಸಬೇಕು.
ಹ್ಞೂ ಹ್ಞೂ
ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿ ಅವ ಹಾಕಬೇಕಿತ್ತು, ಬಂದಾದರೂ ಅರ್ಥ ಮಾಡಿಕೊಳ್ಳಿ ಅವರು.
ಹ್ಞೂ ಹ್ಞೂ
ಹ್ಞೂ ಆವಾಗ ಮತ್ತೆ ಹಾಂ, ಆವಾಗ ನಾವು ಮಾತಾಡ್ತೇವೆ ಅವರ ಹತ್ರ.
ಯಾವುದೇ ರೀತಿ ಏನು ಮಾಡದೆ. ಹ್ಞೂ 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 ಓಕೆ ಓಕೆ.
ಹ್ಞೂ ಹಾಗೆ.
ಈ ಇದು ಲಕ್ಷ್ಮೀನಾರಾಯಣ್ ಅಂದರೆ ಯಾರು ಇವರು?
ಅವರು ನನ್ನ ಭಾವ.
ಹಾಂ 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 ಅವರನ್ನು ಕೂಡ ತನಿಖೆ ಮಾಡಿದ್ದಾರೆ ಪೊಲೀಸರು ಹಾಗಾದರೆ?
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ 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 ಹ್ಞೂ ಹ್ಞೂ ಅವರು ಆ ದಿನ ನಿಮ್ಮ ಜೊತೆಗೆ ಇದ್ರಾ ಅವತ್ತು?
ಹೌದೌದು.
ಮನೆಗೆ ಬಂದಿದ್ದರು ಆ ದಿನ?
ಹೌದು ಹೌದೌದು, ಆ ದಿನ ಬಂದದ್ದಲ್ಲ, ಹನ್ನೊಂದನೇ ತಾರೀಕಿಗೆ ಬಂದಿದ್ದರು.
ಹ್ಞೂ ಹ್ಞೂ ಮುಂಚಿತವಾಗಿ ಅಂದರೆ ಸುಮಂತ್
ಹಾಂ, ಹದಿನಾಲ್ಕಕ್ಕೆ ಇದಾಗ್ತದೆ.
ಸಾವಾದ ದಿನ ಅಂತೂ ಇದು ಅವತ್ತು ಅಲ್ಲೇ ಇದ್ದರು ನಿಮ್ಮ ಮನೆಯಲ್ಲೇ?
ಇದ್ದರು ಇದ್ದರು ಇದ್ದರು.
ಓಕೆ
ಹನ್ನೊಂದನೇ ತಾರೀಕಿಗೆ ನಮ್ಮ ಮನೆಗೆ ಸಂಜೆ ಬಂದದ್ದು ಅವರು.
ಓಕೆ. ಹ್ಞೂ ಹ್ಞೂ ಬಂದು ಸುಮಂತ್ ಹ್ಞೂ ಹ್ಞೂ
ಒಂದು ಪೂಜೆಗೆ ಹೋಗಿದ್ದೆ ನಾನು ಅಕ್ಕನ ಮನೆಗೆ. ಅಲ್ಲಿಂದ ಒಟ್ಟಿಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಕೆಲಸ ಉಂಟು, ಅಡಿಗೆ ಅವರಿಗೆ ಇರಲಿಲ್ಲ ಸ್ವಲ್ಪ ದಿವಸ,
ಹ್ಞೂ ಹ್ಞೂ
ಮೌಢ್ಯ ಇತ್ತಲ್ಲ, ಆವಾಗ ಅಡಿಗೆ ಕಡಿಮೆ ಬರ್ತದೆ, ಹಾಗೆ ಹಾಗಿದ್ರೆ ಮನೆಗೆ ಹೋಗುವ, ಸ್ವಲ್ಪ ಕೆಲಸ ಉಂಟು ಅಂತೇಳಿ ಕರ್ಕೊಂಡು ಬಂದೆ.
ಹ್ಞೂ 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 ಅಂದರೆ ಅವತ್ತು ಒಟ್ಟಾರೆ ಇದ್ದರು ಸುಮಂತ್ ಸಾವಾದ ದಿನ ಮನೆಯಲ್ಲೇ ಇದ್ದರು.
ಇದ್ದರು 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 ಇದ್ದರು
ಓಕೆ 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 ಅವರನ್ನು ಕೂಡ ತನಿಖೆ ಮಾಡಿದ್ದಾರೆ ಹಾಗಾದರೆ?
ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ ಓಕೆ ಸ್ಪಂದನೆ ಎಲ್ಲ ಸರಿಯಾಗಿ ನೀಡ್ತಾ ಇದ್ದಾರಲ್ವ ಅವರು ಕೂಡ?
ಏನು ಸರ್?
ಅಂತಂದರೆ ಪೊಲೀಸರಿಗೆ ಸ್ಪಂದನೆ ಸ್ಪಂದಿಸ್ತಾ ಇದ್ದಾರೆ ಅಂದರೆ ತನಿಖೆ ಕರೆದಂಥ ಸಂದರ್ಭದಲ್ಲಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ.
ಓ
ನಾವು ಯಾವಾಗ ಕರೆದರೂ ಕೂಡ ಹೋಗ್ತೇವೆ, ಅವರು ಕೇಳಿದ ಪ್ರಶ್ನೆಗೆ ನಾವು ಉತ್ತರಿಸ್ತೇವೆ, ನಾವು ಸ್ಪಂದಿಸ್ತಾ ಇದ್ದೇವೆ.
ಓಕೆ. ಹ್ಞೂ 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 ಈ ಸಂಬಂಧಪಟ್ಟ ಹ್ಞೂ ಈಗ ಅದೇ ಪೊಲೀಸರು ಈಗ ಏನು ಇದ್ರ ಕುರಿತಾಗಿ ಒಂದು ತಿಂಗಳಾದರೂ ಕೂಡ ಪ್ರತಿಕ್ರಿಯೆ ಹೇಗಿದೆ ಪೊಲೀಸವ್ರ ಕಡೆಯಿಂದ?
ಇನ್ನೂ ಕೂಡ ನಾವು ಅವರ ಇದಕ್ಕೆ ಸ್ಪಂದಿಸ್ತೇವೆ.
ನೀವು ಕೂಡ ಆರಂಭದಲ್ಲಿ ಭರವಸೆ ಇಟ್ಟಿದ್ದೀರಿ ಪೊಲೀಸರು ಇಲಾಖೆ ಮೇಲೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಕೊಡಿಸೇ ಕೊಡಿಸ್ತಾರೆ, ಆ ನಂಬಿಕೆ ನಮ್ಮ ಹ್ಞೂ
ಇಟ್ಟಿದ್ದೇವೆ ಇಟ್ಟಿದ್ದೇವೆ. ಹೌದು ಹೌದು. ಇದು ಸ್ವಲ್ಪ ಕಷ್ಟಕರವಾದ ಕೇಸಾದ ಕಾರಣ ನಾವು ಕೂಡ ತಾಳ್ಮೆಯಿಂದ ಸ್ವಲ್ಪ,
ಹ್ಞೂ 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 ಹ್ಞೂ
ಅವರು ಸ್ವಲ್ಪ ಒಂದು ಎರಡು ದಿವಸ ಲೇಟ್ ಆಗಲಿಕ್ಕೂ ಸಾಕು, ನ್ಯಾಯ ನಿಜವಾದ ಆರೋಪಿಯನ್ನೇ ಹಿಡ್ದಾರು ಅಂತ ಹೇಳುವಂಥ ಭರವಸೆ ನಮಗಿದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇದ್ದೇವೆ.
ಹ್ಞೂ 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 ಹ್ಞೂ
ನಮಗೆ ಯಾರ್ಯಾರು ಸಿಕ್ಕಿ ಪ್ರಯೋಜನ ಇಲ್ಲ, ನಮ್ಮ ಅವು ಆ ಮಾಡಿದವರೇ ನಮಗೆ ಸಿಗಬೇಕಲ್ಲ.
ಹ್ಞೂ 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 ಸುಳ್ಳು ಯಾರ್ದೋ ಆರೋಪ ಬರೋದು ಬೇಡ ಅಂತ ನಿಮ್ಮದು.
ಸುಳ್ಳು ಸುಳ್ಳು ಆರೋಪ ಬೇಡ, ಸುಳ್ಳು ಇದು ಮಾಡಿ ಯಾರನ್ನು ನಾವು ಇದು ಮಾಡುವುದು ಬೇಡ ನಮಗೆ, ಅಂಥ ಅಗತ್ಯ ನಮಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವು ಮಾಡಿದವರು ನಮಗೆ ಬೇಕಾದ.
ಹ್ಞೂ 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 ಈಗ ಅಂದ ಹಾಗೆ ಇಷ್ಟು ದಿನ ಇಲ್ಲದೆ ಇರುವಂಥ ಅನುಮಾನ ಈಗ ಒಂದು ಉಟ್ಕೊಂಡಿದೆ. ಲೋಕನಾಥ್ನವರು ನೋಡಿರೋ ಪ್ರಕಾರ ಒಂದು ಬೈಕಲ್ಲಿ ಮುಸುಕುದಾರಿ ಹೋಗಿದ್ದಾನೆ
ಹೌದು
ಅನ್ನೋ ರೀತಿಯಾಗಿ ಈಗ ಆ ರೀತಿಯಾಗಿ ಅನುಮಾನ ಉಟ್ಕೊಂಡಿದೆ ಹಾಗಾದರೆ.
ಹೌದು.
ಆ ಹಂತದಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರ್ಬೋದು ಹಾಗಾದರೆ.
ಹಾಂ, ನಡೆಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.